ದೇಶದಲ್ಲಿ ಹೊಸ ದಾಖಲೆಯನ್ನ ಬರೆದಿದೆ ಉತ್ತರಾಖಂಡ್ ಸರ್ಕಾರ. ಉತ್ತರಾಖಂಡ್ನಲ್ಲಿ ಏಕರೂಪ ನಾಗರಿಕ ಸಂಹಿತೆ ಮಂಡನೆ ಆಗಿದೆ. ಅಸೆಂಬ್ಲಿಯಲ್ಲಿ ಬಿಲ್ಲನ್ನ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಮಂಡಿಸಿದ್ದಾರೆ, ಪ್ರೆಸೆಂಟ್ ಮಾಡಿದ್ದಾರೆ ಸದನದಲ್ಲಿ. ಏಕರೂಪ ನಾಗರಿಕ ಸಂಹಿತೆ, ಎಲ್ಲ ನಾಗರಿಕರಿಗೂ ಕೂಡ ನೀತಿ ನಿಯಮಗಳು ಒಂದೇ ಥರ ಇರಬೇಕು, ಒಂದೊಂದು ಧರ್ಮಕ್ಕೊಂದು ಜಾತಿಗೊಂದು ಈ ಥರದ್ದೇನು ಬೇಕಾಗಿಲ್ಲ ಅಂತ ತಾತ್ಪರ್ಯ ಅದರದಷ್ಟೇ. ಯೂನಿಫಾರ್ಮ್ ಸಿವಿಲ್ ಕೋಡ್, ಏಕರೂಪ ನಾಗರಿಕ ಸಂಹಿತೆ ಬಿಲ್ಲನ್ನು, ಮಸೂದೆಯನ್ನು ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಉತ್ತರಾಖಂಡ್ನ ಅಸೆಂಬ್ಲಿಯಲ್ಲಿ ಮಂಡಿಸಿದ್ದಾರೆ. ಇದರ ವಿರುದ್ಧವಾಗಿ ವಿರುದ್ಧ ಇದನ್ನು ವಿರೋಧ ಮಾಡಿ ವಿಪಕ್ಷಗಳು ಪ್ರತಿಭಟನೆಯನ್ನು ಮಾಡಿವೆ. ವಿರೋಧದ ನಡುವೆ ಬಿಲ್ಲನ್ನು ಪುಷ್ಕರ್ ಸಿಂಗ್ ಧಾಮಿ ಮಂಡಿಸಿದ್ದಾರೆ. ಯು ಸಿ ಸಿ ಬಿಲ್ ಮಂಡನೆ ವೇಳೆ ಜೈ ಶ್ರೀರಾಮ್ ಘೋಷಣೆ ಕೂಡ ಮೊಳಗಿದೆ. ಮಸೂದೆ ಅಡಿಯಲ್ಲಿ ವಿವಾಹ, ವಿಚ್ಛೇದನ, ಆಸ್ತಿ ದತ್ತು ಸ್ವೀಕಾರಕ್ಕೆ ಒಂದೇ ಕಾನೂನು ಇರುತ್ತೆ. ಬಿಲ್ ಅಂಗೀಕಾರ ಆದರೆ ಯು ಸಿ ಸಿ ಜಾರಿಗೊಳಿಸಿದ ಮೊಟ್ಟ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆ ಉತ್ತರಾಖಂಡ್ಗೆ ಹೋಗುತ್ತೆ.
माननीय अध्यक्ष जी, माननीय अध्यक्ष जी, माननीय अध्यक्ष जी, माननीय माननीय अध्यक्ष जी, माननीय अध्यक्ष जी, मैं आपकी अनुज्ञा से समान नागरिक संहिता उत्तराखंड विधेयक दो हज़ार चौबीस को पुनः स्थापित करता हूं।
प्रतियां वितरित की जाएं, प्रतियां दे दी जाएं।
ಇದೀಗ ಪ್ರಭು ಹಾದಿಮನೆ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು ಹಾದಿಮನೆ, ಉತ್ತರಾಖಂಡ್ ಯು ಸಿ ಸಿ ಅಂದರೆ ಒಂಥರ ಇದನ್ನು ಟೆಸ್ಟ್ ಮಾಡೋದಾ ಇದೆಲ್ಲ? ಈಗ ದೇಶಾದ್ಯಂತ ಜಾರಿ ಮಾಡಲಿಕ್ಕಿಂತ ಮುಂಚಿತವಾಗಿ ಒಂದು ರಾಜ್ಯದಲ್ಲಿ ಟೆಸ್ಟ್ ಮಾಡಿದಾಗ ಇದು ಏನು ಪರಿಣಾಮ ಬೀರಬಹುದಾಗುತ್ತೆ, ಎಫೆಕ್ಟ್ಸ್ ಹೇಗಿರುತ್ತೆ ಇದು ಅಂತ ಹೇಳಿ. ಜೊತೆಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಇದನ್ನು ಮಂಡಿಸುವ ವೇಳೆಯಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಡ ಜೋರಾಗಿತ್ತಲ್ಲಿ. ಸೊ ಏನು ಸ್ಟ್ರಾಟಜಿ ಇದು ಬೇಸಿಕಲಿ ಅಂತ ಹೇಳಿ?
ನಿಜಕ್ಕೂ ರಮಾಕಾಂತ್, ನೀವು ಹೇಳಿದಾಗ ಈಗ ಏಕರೂಪ ನಾಗರಿಕ ಸಂಹಿತೆ ಅನ್ನುವಂತಹ ಈ ವಿಧೇಯಕ ಏನಿದೆ ಇಡೀ ದೇಶಾದ್ಯಂತ ಜಾರಿಗೆ ತರಬೇಕು ಅನ್ನುವಂತಹ ಅಜೆಂಡವನ್ನ ಕೇಂದ್ರದ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಿಂದಲೂ ಕೂಡ ಚರ್ಚೆ ಮಾಡ್ತಾ ಬರ್ ಬರಲಾಗ್ತಾ ಇದೆ. ಪರ ವಿರೋಧಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಇದು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿ, ಅಂದ್ರೆ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿಕೊಂಡು ಇಲ್ಲಿ ಈ ಒಂದು ಆದೇಶ, ಈ ಒಂದು ಕಾಯ್ದೆಯನ್ನ ಜಾರಿ ಮಾಡಲಾಗ್ತಿದೆ ಅಂತ ಹೇಳಿ. ಬಟ್ ಈಗ ನೀವು ಹೇಳಿದಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು ರೀತಿ ಟ್ರಯಲ್ ನಂತರ, ಅಂದ್ರೆ ಪ್ರಯೋಗಾತ್ಮಕವಾಗಿ ನೋಡಿ ಆಮೇಲೆ ಅದೇನಾದ್ರೂ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ಅದನ್ನ ಪರಿಣಾಮಕಾರಿಯಾಗಿ ಕಾನೂನನ್ನ ಮಾಡುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಅದರ ಮೊದಲ ಭಾಗವಾಗಿ ಉತ್ತರಾಖಂಡದಲ್ಲಿ ಒಂದು ಐತಿಹಾಸಿಕವಾದಂತಹ ನಿರ್ಣಯ ಅಂದ್ರೆ ಅಧಿವೇಶನದಲ್ಲಾಗಿದೆ. ಈ ಒಂದು ಕರಡನ್ನ ಮಂಡನೆ ಮಾಡಬೇಕು ಅಂತ ಹೇಳಿ ವಿಶೇಷವಾದಂತಹ ಅಧಿವೇಶನವನ್ನ ಉತ್ತರಾಖಂಡ ಸರ್ಕಾರ ಕರೆದಿತ್ತು. ಪುಷ್ಕರ್ ಸಿಂಗ್ ಧಾಮಿ ಅವರಲ್ಲಿನ ಮುಖ್ಯಮಂತ್ರಿಗಳು ಇದನ್ನ ಮಂಡನೆ ಮಾಡಿದ್ರು. ಅಲ್ಲಿನ ವಿರೋಧ ಪಕ್ಷಗಳು ಕೂಡ ವಿರೋಧವನ್ನ ಮಾಡಿದ್ವು, ಗದ್ದಲವನ್ನ ಎಬ್ಬಿಸಿದ್ವು. ಬಟ್ ಈಗ ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ. ಇವತ್ತಿನ ಅಧಿವೇಶನದಲ್ಲಿ ಸುದೀರ್ಘವಾಗಿ ಚರ್ಚೆಗೆ ಅವಕಾಶ ಕೊಡಬೇಕಾಗಿತ್ತು, ಸಾರ್ವಜನಿಕರ ಅಭಿಪ್ರಾಯವನ್ನ ಕೇಳಬೇಕಾಗಿತ್ತು. ಆದ್ರೆ ಯಾವುದಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ. ತರಾತುರಿಯಲ್ಲಿ ಏಕ ಒಂದು ಒಂದು ಒಂದೇ ಆಧಾರದ ಮೇಲೆ ಇವರು ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ, ಮಂಡನೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಸಹಜವಾಗಿ ಪ್ರತಿಪಕ್ಷಗಳು ಮಾಡ್ತಾ ಇದ್ದಾವೆ. ಬಟ್ ಈಗ ಏಕರೂಪ ಏಕರೂಪ ಸಂಹಿತೆ ಜಾರಿ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಕೆಲವೊಂದಿಷ್ಟು ಧರ್ಮಗಳಿಗೆ ವಿರೋಧ ಕಾರಣ ಆಗುತ್ತೆ, ಕೆಲವೊಂದಿಷ್ಟಕ್ಕೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ಉದಾಹರಣೆಗೆ ಮದುವೆ ವಿಚ್ಛೇದನ ಆಗಿರ್ಬೋದು, ದತ್ತು ಆಗಿರ್ಬೋದು, ಅದರ ಜೊತೆಗೆ ಆಸ್ತಿ ವಿಭಜನೆಗಳಾಗಿರ್ಬೋದು, ಈ ರೀತಿಯ ಕೆಲವೊಂದಿಷ್ಟು ವೈಯಕ್ತಿಕವಾದಂತಹ ಕಾನೂನಿನಗಳ ಮೇಲೆ, ಅಂದ್ರೆ ವೈಯಕ್ತಿಕ ವಿಷಯಗಳ ಮೇಲೆ ಕಾನೂನಾತ್ಮಕವಾಗಿ ಹೇರುವಂತಹ ಕೆಲವೊಂದಿಷ್ಟು ನಿಯಮಗಳನ್ನ ಜಾರಿಗೆ ತರುವಂತಹ ಒಂದು ಪ್ಲಾನ್ ಇದು, ಆದೇಶ ಇದು. ಹಾಗಾಗಿನೇ ಈ ಒಂದು ಕಾಯ್ದೆ ಜಾರಿಗೆ ಬಂತು ಅಂತ ಹೇಳಿದ್ರೆ ಇಡೀ ದೇಶಾದ್ಯಂತ ಈಗ ಅದರಲ್ಲೂ ಮುಸ್ಲಿಂ ಧರ್ಮದಲ್ಲಿ ಈಗ ಸಹಜವಾಗಿ ಅವರಿಗೆ ವೈಯಕ್ತಿಕವಾದಂಥ ಧರ್ಮ ಧರ್ಮಧಾರಿತವಾದಂಥ ಒಂದು ಕಾನೂನಿದೆ, ಶರಿಯತ್ ಕಾನೂನು ಅಂತಿದೆ, ಅದು ರದ್ದಾಗುವಂತಹ ಖಂಡಿತವಾಗ್ಲೂ ಅದು ರದ್ದಾಗುತ್ತೆ ಇದು ಜಾರಿ ಆಯಿತು ಅಂತ ಹೇಳಿದ್ರೆ. ಮತ್ತು ಬಹು ಪತ್ನಿತ್ವ ಏನಿದೆ ಅದು ಕೂಡ ರದ್ದಾಗುತ್ತೆ. ಅದರ ಜೊತೆಗೆ ಹಿಂದೂಗಳಲ್ಲಿ ಕೆಲವೊಂದಿಷ್ಟು ಈ ಆಸ್ತಿಗೆ ಸಂಬಂಧಪಟ್ಟಂತೆ ತ ಅಂದ್ರೆ ಹೆಣ್ಣು ಮಕ್ಕಳಿಗೆ ಸರಿಸಮಾನವಾಗಿ ಪಾಲನ್ನ ಕೊಡ್ತಾ ಇಲ್ಲ ಅದು, ಮತ್ತೆ ದತ್ತು ಮಕ್ಕಳನ್ನ ಯಾವ ರೀತಿ ಪಾಲನೆ ಪೋಷಣೆ ಮಾಡೋದು, ಡಿವೋರ್ಸ್ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅದು ಹಕ್ಕುಗಳು ಇಬ್ಬರಿಗೂ ಕೂಡ ಸಮಾನವಾಗಿ ಕಾಣುತ್ತೆ, ಇದೆಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ.
Okay
ಹಾಗಾಗಿ ಈಗ ಉತ್ತರಾಖಂಡ ಮೊದಲ ರಾಜ್ಯ ಅನ್ನು ಅನ್ನುವಂಥದ್ದಕ್ಕೆ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇದೆ. ಈಗಾಗಲೇ ಗೋವಾದಲ್ಲೂ ಕೂಡ ಈ ಕಾಯ್ದೆ ಅನುಸರಿಸಲಾಗ್ತಾ ಇದೆ.
okay
ಕರ್ನಾಟಕ, ಮಧ್ಯಪ್ರದೇಶ ಹಾಗೆ ಅಸ್ಸಾಂನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಬಟ್ ಬಹುತೇಕ ರಾಜ್ಯಗಳಲ್ಲಿ ಇದೇನಾದ್ರು ಜಾರಿ ಆದ್ರೆ ಖಂಡಿತವಾಗ್ಲೂ ಕಾನೂನಾಗಿ ಮಾರ್ಪಾಡಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ರಮಾಕಾಂತ್.
thank you Prabhu, thank you.